ಗ್ರಾಮ ಅಂತ ಡಿಕ್ಲೇರ್ ಮಾಡಿಸ್ಬೇಕು ಅಂತೇಳಿ ಪ್ರಸ್ತಾವನೆ. ಎರಡು ಪ್ರಸ್ತಾವನೆಗೆ ಆಗಿನ ಸರ್ಕಾರದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರು ಶಿವಾರಪಟ್ಟಣವನ್ನು ಶಿಲ್ಪಿ ಗ್ರಾಮ ಅಂತ ಡಿಕ್ಲೇರ್ ಮಾಡಿ 10 ಕೋಟಿ ದುಡ್ಡನ್ನು ಕೊಡಿಸಿದ್ರು. ವೆಂಕಟೇಶ್ ಅಯ್ಯಂಗಾರ್ ಹುಟ್ಟಿದ ಊರಲ್ಲಿ ಒಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆಯನ್ನು ಮಾಡಬೇಕು ಅಂತ ಪ್ರಸ್ತಾವನೆ ಕೊಟ್ಟಾಗ ಸುಮಾರು 25 ಕೋಟಿಗೆ ಕ್ಲಿಯರೆನ್ಸ್ ಕೊಟ್ಟರು. ಅದರಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಅದು ಸರ್ಕಾರದ ಸಹಕಾರ ಸಿಕ್ಕಲಿಲ್ಲ ಫಾಸ್ಟಾಗಿ ಆಗೋಕ್ಕೆ. ಇನ್ನೂ ಉಳಿಕೆ ಕೆಲಸ ಮಾಡೋಕ್ಕೂ ಸಹಕಾರ ಸಿಕ್ಕಲಿಲ್ಲ. ಆದರೂ ಕೂಡ ಇವತ್ತು ಕಟ್ಟಡ ಫೈನಲ್ ಆಗಿದೆ. ಉದ್ಘಾಟನೆ ಫೇಸ್ಗೆ ಬಂದಿದೆ. ಉದ್ಘಾಟನೆ ಆದಷ್ಟು ಬೇಗನೆ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ಇಬ್ಬರಲ್ಲಿ ಒಬ್ಬರನ್ನ ಕರೆಸಿ ಈ ಕಟ್ಟಡ ಉದ್ಘಾಟನೆ ಮಾಡಬೇಕು ಅಂತ ಈ ಭಾಗದ ಮುಖಂಡರುಗಳೆಲ್ಲ ಕೇಳ್ತಾ ಇದ್ದಾರೆ. ಅಷ್ಟು ಒಳಗಡೆ ಉದ್ಘಾಟನೆ ಅಷ್ಟರಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ ಮಕ್ಕಳಿಗೆ, ಸುಮಾರು 250 ಜನ ಮಕ್ಕಳು ಇಲ್ಲಿ ಅಡ್ಮಿಷನ್ ಆಗ್ಬೋದು, ಕ್ಲಾಸು ಮತ್ತು ಹಾಸ್ಟೆಲ್ಲು ಎರಡೂ ಕೂಡ. ಆ 250 ಜನ ಮಕ್ಕಳಿಗೆ ಕ್ಲಾಸಸ್ ನಡೆಸೋದಕ್ಕೆ ಇನ್ನೂ ಏನೇನು ಬೇಕಾಗ್ತದೆ, ಹಾಸ್ಟೆಲ್ ಉಳ್ಕೊಳೋದಕ್ಕೆ ಅಲ್ಲಿ ಏನೇನು ಬೇಕಾಗ್ತದೆ, ಅದು ಎಲ್ಲ ಒಂದು ಪಟ್ಟಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಪ್ರಕಾರ ಮಂಗಳವಾರ ಬುಧವಾರ 2 ದಿವಸದಲ್ಲಿ ಆ ಸಂಬಂಧಪಟ್ಟ ಮಂತ್ರಿಗಳು ಅಧಿಕಾರಿಗಳನ್ನು ಮೀಟ್ ಮಾಡಿ ಅದಕ್ಕೆ ಏನೇನು ಉಳಿಕೆ ಸಾಮಗ್ರಿಗಳನ್ನು ಬೇಕಾಗ್ತದೆ ಅವೆಲ್ಲ ಕೊಡಿಸಿ ಉದ್ಘಾಟನೆ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತು ಬೆಳಗ್ಗೆಯಿಂದ ನಾನು ತಾಲೂಕಲ್ಲಿ, ಅದು ವಿಶೇಷವಾಗಿ ಮಾಸ್ತಿ ಹೋಬಳಿನಲ್ಲಿ ಕೆಲವು ಕೆಲಸಗಳನ್ನು ಪ್ರಾರಂಭ ಮಾಡಿ, ರಸ್ತೆಗಳಿರ್ಬೋದು, ಬಿಲ್ಡಿಂಗ್ಸ್ ಇರ್ಬೋದು, school buildings, Masti bus stand ಇರ್ಬೋದು, ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಪ್ರಾರಂಭ ಮಾಡಿದಂಥ ಕೆಲಸಗಳು ಎಲ್ಲ ವೀಕ್ಷಣೆ ಮಾಡಿದೆ ನಾನು, ನನ್ನ ಮುಖಂಡರುಗಳು ಕೂಡ ಎಲ್ಲ ಖುಷಿಯಾಗಿ ಸಮಾಧಾನಕರವಾಗಿದ್ದೀನಿ. ಒಂದು ವರ್ಷಕ್ಕೆ ಇಂಥ ಸಂತೋಷ ಖುಷಿ 5 ವರ್ಷ ನನಗೆ MLA ಅವಕಾಶ ಸಿಕ್ಕಲಿಲ್ಲ, ಸರ್ಕಾರ ಸಹಕಾರ ಕೊಡಲಿಲ್ಲ. ಇವತ್ತು ಒಂದು ವರ್ಷಕ್ಕೆ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವೋ ಅವೆಲ್ಲ ಆಗ್ತಾ ಇದೆ. ಇನ್ನು 4 ವರ್ಷದಲ್ಲಿ ನಮ್ಮ ಸರ್ಕಾರದ ಸಹಕಾರವನ್ನು ತಗೊಂಡು ಮಾಲೂರು ತಾಲೂಕನ್ನು ವಿಶೇಷವಾಗಿ ಅಭಿವೃದ್ಧಿಪಡಿಸೋದಕ್ಕೆ ಅವಕಾಶ ತಗೊಂಡಿದ್ದೀನಿ. ಈಗಾಗಲೇ ಒಂದು ವರ್ಷದಲ್ಲಿ ಸುಮಾರು 850 ಕೋಟಿ ಈ ಸರ್ಕಾರದಲ್ಲಿ ಮಂಜೂರಾತಿ ಸಿಕ್ಕಿರೋದು ನಿಮಗೆಲ್ಲ ಗೊತ್ತಿರೋದೆ. ಅದು 4 ಲೈನ್ ಆಗಿರ್ಬೋದು, ಫ್ಲೈಓವರ್ ಆಗಿರ್ಬೋದು, ಮಾಲೂರು ಬಸ್ ಸ್ಟ್ಯಾಂಡ್ ನಾನು 10 ಕೋಟಿಗೆ ಮಾಡಬೇಕು ಅಂತಿದ್ದೆ, 15 ಕೋಟಿಗೆ ಹೋಯಿತು, ಅದು ಈಗ 22.5 ಕೋಟಿ ದುಡ್ಡು ಸಿಕ್ಕಿದೆ. Masti Malur bus stand ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಮಾಲೂರು ಕೆರೆಯನ್ನು ವಾಕಿಂಗ್ ಪಾತ್ ಮಾಡೋಂಥದ್ದು, ಮಾಲೂರು ಕೆರೆಯನ್ನು ಅಭಿವೃದ್ಧಿ ಮಾಡಿಸುವಂಥದ್ದು, ಅದು ಸುಮಾರು 22 ಕೋಟಿಯಲ್ಲಿ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಫ್ಲೈಓವರು ಕೂಡ ಅಷ್ಟೇ, ನನ್ನ ಪ್ರಕಾರ ಇನ್ನೊಂದು 2-3 ತಿಂಗಳಲ್ಲಿ, 3-4 ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಸುಮಾರು 850 ಕೋಟಿ ನಮ್ಮ ಸರ್ಕಾರ ಬಂದ ಮೇಲೆ ಸಿಕ್ಕಿದೆ. ಇನ್ನು 4 ವರ್ಷದಲ್ಲಿ ಮುಖ್ಯವಾಗಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು, ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು. ಇನ್ನೂ ಹೆಚ್ಚಿಗೆ ನಾವು ರಾಜನಹಳ್ಳಿಯಲ್ಲಿ ಒಂದು ಏನು ಮೊರಾರ್ಜಿ ಮತ್ತು ಕಿತ್ತೂರು ಒಂದೇ ಕಡೆ ಇದೆ ವಸತಿ ಶಾಲೆ. ನಮ್ಮ ತಾಲೂಕಲ್ಲಿ PUC Morarji ಇಲ್ಲ.
ನನ್ನ ಆಸೆ ನನ್ನ ಜಿಲ್ಲೆಯಲ್ಲಿ ಎರಡಿದೆ. ಇಲ್ಲಿ ಕೋಲಾರಲ್ಲಿ ಒಂದಿದೆ, ಪಾಸಿಂಗ್ ಕ್ರಾಸ್, ಇನ್ನೊಂದು KGF ಒಂದಿದೆ, PUC Morarji. ಅದನ್ನು ನಾನು ರಾಜನಹಳ್ಳಿ ಹತ್ರ ಮಾಡಬೇಕು ಅಂತೇಳಿ ಕೂಡ ಈಗಾಗಲೇ ಸರ್ಕಾರ ಪ್ರಸ್ತಾವನೆ ಕೊಟ್ಟಿದ್ದೀನಿ. ಇವೆಲ್ಲ ಕೂಡ ಯಶಸ್ವಿ ಆಗೋದಕ್ಕೆ ಸರ್ಕಾರ ಸಹಕಾರ ಇದೆ, ಆಗ್ತದೆ. ಸರ್ಕಾರ ಇನ್ನೊಂದು 2-3 ತಿಂಗಳಲ್ಲಿ ರೆಡಿ ಇದೆ, ಬಿಲ್ಡಿಂಗ್ ಉದ್ಘಾಟನೆ ಇದೆ, ಉದ್ಘಾಟನೆ ಮಾಡಿಸೋದಿಲ್ಲ ನಾನು. ಬಿಲ್ಡಿಂಗ್ ಜೊತೆಗೆ ಮಕ್ಕಳು ಒಳಗಡೆ ಬರಬೇಕಾದ್ರೆ ಏನೇನು ಬೇಕು ಅನ್ನೋದನ್ನ ಈಗಾಗಲೇ ಒಂದು ಪಟ್ಟಿ ಮಾಡಿದ್ದೀನಿ. ಅಧಿಕಾರಿಗಳು ಮತ್ತು ನಾನು ಸಂಬಂಧಪಟ್ಟ ಪ್ರಿನ್ಸಿಪಲ್ಲು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳ ರಿಪೋರ್ಟ್ ತಗೊಂಡಿದ್ದೀನಿ. ಆದಷ್ಟು ಬೇಗ ಅವನ್ನೆಲ್ಲ ಕೊಡಿಸ್ಬಿಟ್ಟು ಉದ್ಘಾಟನೆ ಮಾಡೋ ದಿವಸ ಎಲ್ಲ ಮಕ್ಕಳು ಇಲ್ಲಿರ್ಬೇಕು. ಒಂದು 2-3 ತಿಂಗಳಲ್ಲಿ ಅದನ್ನ ಕ್ಲಿಯರ್ ಮಾಡ್ತೀನಿ. ಈಗ ಮೈನ್ ರೋಡ್ ಊರಿಂದ ಒಂದು ರೋಡ್ ಮಾಡಬೇಕು, ಅದು ಒಳ್ಳೆ ರೋಡ್ ಮಾಡ್ಕೋಬೇಕು, ಒಂದು ಕಾಂಕ್ರೀಟ್ ರಸ್ತೆ ಕೂಡ ಮಾಡಿಸಿ ಇದಕ್ಕೊಂದು ರೂಪ ಕೊಡಬೇಕು.
ರಸ್ತೆ.
ಆಮೇಲೆ ಗ್ರಾಮಸ್ಥರು ಅಲ್ಲಿ ಇಲ್ಲಿ ಮಾಸ್ತಿ ವೆಂಕಟೇಶ ವಸತಿ ಶಾಲೆ ಇದೆ, ಇಲ್ಲಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಳಗಡೆ ತುಂಬ ಒಳ್ಳೆ ವಾತಾವರಣ ಇದು, ನೋಡಿದಾಗ ಇಲ್ಲಿ ಮಲೆನಾಡಲ್ಲಿ ಇದ್ದೀವಿ ಅನ್ನೋ ಅನಿಸ್ತದೆ ನನಗೆ. ಆ ಒಂದು ಒಳ್ಳೆ ವಾತಾವರಣ ಇಲ್ಲಿ ಸಿಗ್ತಾ ಇದೆ. ಆದರೆ ಇಲ್ಲಿ ವಸತಿ ಶಾಲೆ ಇದೆ ಅಂತ ಗೊತ್ತಾಗಬೇಕಾದ್ರೆ ಅಲ್ಲಿ ನಮ್ಮ ಮುಖ್ಯ ರಸ್ತೆ ಹೊಸೂರು ರಸ್ತೆ ಏನಿದೆ ಅಲ್ಲಿ ಒಂದು ಆರ್ಚ್ ಮಾಡಿ, welcome ಆರ್ಚನ್ನ ಮಾಡಿ, ಇಲ್ಲಿ ಮಾಸ್ತಿ ವೆಂಕಟೇಶ್ ವಸತಿ ಶಾಲೆ ಇದೆ ಅಂತೇಳಿ ಮಾಸ್ತಿ ವೆಂಕಟೇಶ್ ವಸತಿ ಶಾಲೆಗೆ ಸ್ವಾಗತ ಅನ್ನೋದು ಕಮಾನ್ ಆರ್ಚನ್ನ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮಸ್ಥರು, ಚೇರ್ಮನ್, ನಮ್ಮ ಮೆಂಬರ್ಸ್, ಮುಖಂಡರುಗಳು ಎಲ್ಲ ಕೇಳಿದ್ದಾರೆ.
ಆರ್ಚು.
ನಮ್ಮ ಕಾಂಟ್ರಾಕ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ. ಎಲ್ಲಿ ಕಾಂಟ್ರಾಕ್ಟರ್ ರಿಕ್ವೆಸ್ಟ್ ಮಾಡ್ತೇನೆ, ಮಾಡಿಕೊಡು ಅಂತ ಹೇಳಿದ್ದೀನಿ. ಒಪ್ಕೊಂಬಿಟ್ಟವ್ರೆ. ನಾಳೆನೇ ಹೋಗಿ ಕರ್ಕೊಂಡೋಗಿ ಜಾಗ ತೋರಿಸಿದ್ರೆ ಒಳ್ಳೆ ಕಾಂಟ್ರಾಕ್ಟ್ರು ವಸತಿ ಶಾಲೆಗಳು ಮಾಡು, ಅದೊಂದು ಮಾಡಿಕೊಡಿ ಅಂತ ಹೇಳಿದ್ರೆ ಅದು ಮಾಡ್ಕೊಡ್ತಿಲ್ಲ. ಗುಡ್.